So hi friends, hello, ನಮಸ್ಕಾರ. ಎಲ್ಲರೂ ಹೆಂಗೈತಿರಪ್ಪ? ಎಲ್ಲರೂ ಆರಾಮದಿರ್ತೇವೆ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡತ್ನು. ಸೊ ಫ್ರೆಂಡ್ಸ, ಇವತ್ತಿನ ಒಂದು ವಿಡಿಯೋದಾಗ ಇಂಪಾರ್ಟೆಂಟ್ ಆಗಿರುವಂಥ ಒಂದು ಅಪ್ಡೇಟ್ ಬಗ್ಗೆ ನಿಮ್ಗೆ ಮಾಹಿತಿ ಕೊಡತ್ನು. ಸೊ ಫ್ರೆಂಡ್ಸ, ಈ ಒಂದು ಇನ್ಫಾರ್ಮೇಷನ್ ನಿಮ್ಗೆ ಯೂಸ್ಫುಲ್ ಆತಪ್ಪ, ಇಷ್ಟ ಆತಪ್ಪ ಅಂದ್ರೆ ಈ ಒಂದು ವಿಡಿಯೋಗೆ ಲೈಕ್ ಕೊಡಿರಿ, ಚಾನಲ್ಗೆ ಸಬ್ಸ್ಕ್ರೈಬ್ ಹಾಕಿರ ಆಗ್ರಿ, ಬಿಡ್ತಿರಿ ಬಿಡ್ರಿ. ಯಾಕೆ ಇಂಪಾರ್ಟೆಂಟ್ ಹೇಳತ್ತನಪ್ಪ ಅಂದ್ರೆ, ಯಾಕೆ ಈ ಒಂದು ಮಾತು ಹೇಳಕತ್ತನಪ್ಪ ಅಂದ್ರೆ, ಸೊ ಫ್ರೆಂಡ್ಸ, ನೀವು ಎಷ್ಟು ನಂಗೆ ಲೈಕ್ ಕೊಡ್ತಿರಲ್ಲ ಅಷ್ಟು ಹುಮ್ಮಸ್ ಅನ್ನೋದು ಬರ್ತೈತಿ. ಆದ್ರೆ ನೀವು ನಂಗೆ ಸಬ್ಸ್ಕ್ರೈಬ್ ಮಾಡೋದ್ರಿಂದ ನನಗೆ ಯಾವುದೇ ಥರ ಹುಮ್ಮಸ್ ಅನ್ನೋದು ಬರೋಂಗಿಲ್ಲ. ಸೊ ಫ್ರೆಂಡ್ಸ್, ವಿಡಿಯೋ ಏನಾರು ಯೂಸ್ಫುಲ್ ಅನ್ನಿಸ್ತಿ ನಿಮ್ಗೆ, ಇದೇ ಥರ ಕಂಟೆಂಟ್ಗಳು ಬೇಕಾದ್ರೆ ಅಷ್ಟೇ ನಂಗೆ ಸಬ್ಸ್ಕ್ರೈಬ್ ಆಗ್ರಿ, ನಾ ಏನು ಬಲವಂತ ಮಾಡೋಂಗಿಲ್ಲ. ಸೊ ಫ್ರೆಂಡ್ಸ, ಸಬ್ಸ್ಕ್ರೈಬರ್ಸ ಏನು ಇರ್ತಾರೋ 50,000 60,000, ಆದ್ರೆ ವ್ಯೂಸ್ಗಳು ಬರ್ತಿರಂಗಿಲ್ಲ. ಕೆಲವೊಂದಿಷ್ಟು ಯೂಟ್ಯೂಬರ್ಗಳು ನೋಡಿ ನಾನು ಅದಕ್ಕಾಗಿ ಈ ಒಂದು ಮಾತು ಹೇಳತ್ತೀನಿ. ನನಗೆ ಸಬ್ಸ್ಕ್ರೈಬರ್ಸ್ಗಳು ಇಂಪಾರ್ಟೆಂಟ್ ಅಲ್ಲ, ನನಗೆ ಬರುವಂಥ ವ್ಯೂಸು, ನನಗೆ ಬರುವಂಥ ಲೈಕ್ಸ್ ಮೇಲೆ ನನಗೆ ಇಂಪಾರ್ಟೆಂಟ್ ಆಕೈತಿ. ಸೊ ಫ್ರೆಂಡ್ಸ್, ಅದಕ್ಕೆ ಹೇಳಕತ್ತನು, ಆದಷ್ಟು ವಿಡಿಯೋ ಇಷ್ಟ ಆದ್ರೆ ವಿಡಿಯೋಕ್ಕೆ ಒಂದು ಲೈಕ್ ಕೊಡ್ರಿ ಅಂತೇಳಿ. ಸೊ ಫ್ರೆಂಡ್ಸ್, ಈ ಒಂದು ವಿಡಿಯೋದಾಗ ಏನು ಹೇಳಕ್ಕೆ ಹೊಂಟನಪ್ಪ ಅಂದ್ರೆ, ನಿಮ್ಗೆ ಗೊತ್ತೈತೆ, ತಮ್ನೇಲ್ ನೋಡೇ ಇದ್ದೀರಿ. ಆ ಒಂದು ತಮ್ನೇಲ್ನಾಗ Instagram ಮೇಲೆ ಒಂದು ಹೊಸ ಅಪ್ಡೇಟ್ ಬಂದೈತಿ. ಈ ಒಂದು ಅಪ್ಡೇಟ್ನ ಮಿಸ್ ಮಾಡ್ಕೊಕೆ ಹೋಗ್ಬೇಡ್ರಿ ಅಂತ ಹೇಳಿದ್ನಿ. ಸೊ ಫ್ರೆಂಡ್ಸ್, ಈ ಒಂದು ಅಪ್ಡೇಟ್ ಬಗ್ಗೆ ಇವತ್ತಿನ ಒಂದು ವಿಡಿಯೋದಾಗ ತಿಳಿಸ್ಕೊಡತ್ನು. ಸೊ ಫ್ರೆಂಡ್ಸ್, ಅಪ್ಡೇಟ್ ಏನು ಮಾಡತ್ತಪ್ಪ ಅಂದ್ರೆ, ಸೊ ಫ್ರೆಂಡ್ಸ್, ನೀವು ಈಗ Instagram ನ ಓಪನ್ ಮಾಡಿರಿ. ನಾನು ಕೂಡ Instagram ಓಪನ್ ಮಾಡಿದ್ನು. ಡೈರೆಕ್ಟಾಗಿ ಓಪನ್ ಮಾಡೋದು ಬೇಡ, ಅಪ್ಡೇಟ್ ಮಾಡ್ಕೊಂಡ್ಬಿಟ್ಟು ಓಪನ್ ಮಾಡಿರಿ. ನಾನು ಕೂಡ ಹಂಗೆ ಮಾಡೀನಿ. ನಾನು ಅಪ್ಡೇಟ ಆಲ್ರೆಡಿ ಮಾಡೀನಿ ಇದನ್ನು ಅಪ್ಡೇಟ್ನ ಈಗ ಓಪನ್ ಮಾಡತ್ನು. ಸೊ ಫ್ರೆಂಡ್ಸ, ಸಾರಿ, ಸೈಡೆಲ್ಲ ಎನಿಮಲ್ಸ್ ಎಲ್ಲ ಸೌಂಡ್ ಭಾಳ ಬರತೈತಿ, ನಿಮ್ಗೇನು ಡಿಸ್ಟರ್ಬ್ ಆಗ್ತೈತೆ ಅಂದ್ರೆ ಸಾರಿ ಐತನು. ಸೊ ಫ್ರೆಂಡ್ಸ್, ಇಲ್ಲಿ ಸ್ಟಾರ್ಟಿಂಗ್ ನಾನೊಂದು ID ತೋರ್ಸತ್ತೀನಿ, ಈ ಒಂದು ID. So friends, ಇಲ್ಲಿ ನೋಡ್ಬೋದು ನೀವು, ಇದ್ರೊಳಗೆ ಬಂದಿರೋಂಥ ಅಪ್ಡೇಟ್ ಯಾವುದಂದ್ರೆ, ಇಲ್ಲಿ ರೀಸೆಂಟಾಗಿ ನಾವು ಒಂದು ರೀಲ್ಸ್ ಪೇಜನ್ನ ಓಪನ್ ಮಾಡ್ತೀನಿ. ಸೊ ಫ್ರೆಂಡ್ಸ್, ರೀಲ್ಸ್ ಪೇಜನ್ನ ಓಪನ್ ಮಾಡಿದ ಮೇಲೆ ಕೆಲವೊಂದು ರೀಲ್ಸ್ಗಳು ಬರ್ತಿರ್ತಾವೆ ಇಲ್ಲಿ. ಆ ಒಂದು ರೀಲ್ಸ್ ಒಳಗೆ ಬಂದುಬಿಟ್ಟು ನಾನು ಇವ್ರದ್ದು ಅಂತೇನಿಲ್ಲ, ಎಕ್ಯುರೇಟ್ ಟಾರ್ಗೆಟ್ ಮಾಡಿ ವ್ಯಕ್ತಿನ ಪ್ರೊಫೈಲ್ನ ಓಪನ್ ಮಾಡೋಂಗಿಲ್ಲ. ಅಲ್ಲಿ ಯಾರು ಬರ್ತಾರೋ ಅವ್ರ ಪ್ರೊಫೈಲ್ನ ಓಪನ್ ಮಾಡ್ತೀನಿ. ಇಲ್ಲಿ ನೋಡ್ಬೋದು ನೀವು. ಸೊ ಫ್ರೆಂಡ್ಸ, ನಾನು ಟಾರ್ಗೆಟ್ ಮಾಡಿ ವ್ಯಕ್ತಿಯ ಪ್ರೊಫೈಲ್ನ ಓಪನ್ ಮಾಡಿಲ್ಲ. ಸೊ ಫ್ರೆಂಡ್ಸ್, ಇಲ್ಲಿ ನೋಡ್ಬೋದು ನೀವು, ಇದು ಯಾರ ವ್ಯಕ್ತಿ ಗೊತ್ತಿಲ್ಲ. ಇವರ ಒಂದು ಫಾಲೋವರ್ಸ 27,000 ಮಂದಿ ಅವರು, 595 ಪೋಸ್ಟ್ ಹಾಕ್ಯಾರು. ಸೊ ಫ್ರೆಂಡ್ಸ್, ಗುಡ್, ಇಲ್ಲ ಅನ್ನಂಗಿಲ್ಲ, ಚಲೋ ಅದಾರು. ಸೊ ಫ್ರೆಂಡ್ಸ್, ಇವರ ಒಂದು ಪ್ರೊಫೈಲ್ನ ಓಪನ್ ಮಾಡಿದ ಮೇಲೆ, ಸೊ ಫ್ರೆಂಡ್ಸ್, ನೀವು ಸ್ಟಾರ್ಟಿಂಗ್ ರೀಲ್ಸ್ ಪೇಜಿಗೆ ಬರೋಣ ಯಾವ ಒಂದು ರೀಲ್ಸ್ನ ನೀವು ವಾಚ್ ಮಾಡಿರ್ತಿರ್ಲೆ, ಸೊ ಫ್ರೆಂಡ್ಸ್, ಆ ಒಂದು ರೀಲ್ಸ್ ಮೇಲೆ ಅಪ್ಡೇಟ್ ಬಂದೈತಿ. ಅಪ್ಡೇಟ್ ಏನಂತ ಬಂದೈತಪ್ಪ ಅಂದ್ರೆ, ಸೊ ಫ್ರೆಂಡ್ಸ್, ಆ ಒಂದು ರೀಲ್ಸ್ಗೆ ಸಪ್ರೇಟಾಗಿ ಅವರ ಒಂದು ಪ್ರೊಫೈಲ್ನ ಓಪನ್ ಮಾಡೋಣ, ಅವರ ಒಂದು ರೀಲ್ಸ್ ಮೇಲೆ ಯಾವ ಒಂದು ರೀಲ್ಸ್ ನೋಡ್ತಿರ್ತಿರಲ್ಲ, ಯಾವ ಒಂದು ರೀಲ್ಸ್ ಮೇಲೆ ಜಸ್ಟ್ ವಾಚ್ ಅಂತೇಳಿ ಬರ್ತೈತಿ. ಸೊ ಫ್ರೆಂಡ್ಸ್, ಅಪ್ಡೇಟ್ ಇದೆ. ಜಸ್ಟ್ ವಾಚ್ ಅಂದ್ರೆ ಅದ್ರ ಅರ್ಥ ಏನಪ್ಪ ಅಂದ್ರೆ, ಈಗ ತಾನೇ ಈ ಒಂದು ರೀಲ್ಸ್ನ ನೀವು ನೋಡ್ರಿ ಅಂದಂಗೆ. ಸೊ ಫ್ರೆಂಡ್ಸ್, ಈ ಒಂದು ಅಪ್ಡೇಟ್ ಬಂದೈತಿ. ಸೊ ಫ್ರೆಂಡ್ಸ್, ಈ ಒಂದು ಅಪ್ಡೇಟ್ ಭಾಳ ಅಂದ್ರೆ ಭಾಳ ಯೂಸ್ಫುಲ್ ಆಗೈತಿ. ಯಾಕಪ್ಪ ಅಂದ್ರೆ, ಸೊ ಫ್ರೆಂಡ್ಸ್, ಇಲ್ಲಿ ನೋಡ್ಬೋದು ನೀವು, ಎಲ್ಲನೂ ಒಂದು ಥರ ಇಲ್ಲಿ ತಮ್ನೇಲ್ ಇಲ್ಲಿ ತೋರ್ಸತ್ತಾನು. ಅದ್ರೊಳಗೆ ಬಂದ್ಬಿಟ್ಟು ನೀವು ನೋಡಿದಂಥ ರೀಲ್ಸ್ ಇಲ್ಲಿ ನಿಮ್ಗೆ ಡೈರೆಕ್ಟಾಗಿ ಸಿಗುದಿಲ್ಲ. ಒಮ್ಮೊಮ್ಮೆ ನೀವು ಹುಡ್ಕ್ಯಾಡ್ತಿರ್ತೀರಿ ಎಲ್ಲಿ ತನಕ ರೀಲ್ಸ್ ಅಂತೇಳಿ. ಅವಾಗ ನೀವು ಇಲ್ಲಿ ಕ್ಲಿಕ್ ಮಾಡಿರಪ್ಪ ಅಂದ್ರೆ, ಆ ಒಂದು ರೀಲ್ಸ್ ಓಪನ್ ಆಗೈತಿ. ಸೊ ಫ್ರೆಂಡ್ಸ್, ಅವಾಗ ನೀವು ಡೈರೆಕ್ಟಾಗಿ ಆ ಒಂದು ಇಮೇಜನ್ನ ಅಥವಾ ಆ ಒಂದು ರೀಲ್ಸ್ನ ನೀವು ಯೂಸ್ ಮಾಡ್ಕೋಬೋದು. ಸೊ ಫ್ರೆಂಡ್ಸ್, ಈ ಒಂದು ಅಪ್ಡೇಟ್ ನಿಮ್ಗೆ ಹೆಂಗೆ ಅನಿಸ್ತೈತೆ ಕೆಳಗೆ ಕಮೆಂಟ್ ಮಾಡಿರಿ. ಮತ್ತು ಇದೇ ಥರ ಬೆಸ್ಟ್ Instagram ಅಪ್ಡೇಟ್ಗಳ ಬಗ್ಗೆ ಮಾಹಿತಿ ಬೇಕಂದ್ರೆ ನನಗೆ ನೀವು ಫಾಲೋ ಆಗಿರಿ, ಸಬ್ಸ್ಕ್ರೈಬ್ ಆಗಿರಿ ಅಂತ ಹೇಳ್ತಾ ಈ ಒಂದು ಟಾಪಿಕ್ನ ಇಲ್ಲಿಗೆ ಮುಗ್ಸಾಕತ್ತನು. ಸೊ ಫ್ರೆಂಡ್ಸ್, ಮತ್ತೆ ಸಿಗೋಣ, ಅಲ್ಲಿವರೆಗೂ ಟಾಟಾ.